ಸೊ ಲೈವ್ ಬಂದಿದ್ ಲೈವ್ ಬಂದಿದ್ ಗೊತ್ತಾಗಿರ್ಬೇಕು, ನಮ್ಮ ಇಂಡಿಯಾ ಕಡೆಗೂ ಎಡ್ಜ್ ಬ್ಯಾಸ್ಟನ್ ಒಳಗ ಫಸ್ಟ್ ಟೈಮ್ ಗೆಲ್ತು. ಸೊ ಒಂಥರ ಹಿಸ್ಟ್ರಿ ಕ್ರಿಯೇಟ್ ಅಂತ ಹೇಳ್ಬೇಕು ಈ ಟೆಸ್ಟ್ ಅಂತೂ. ಸಖತ್ ವಿನ್, ಡಾಮಿನೇಟಿಂಗ್ ವಿಕ್ಟ್ರಿ ನಮ್ ಟೀಮ್ ಇಂಡಿಯಾಕ ಈ ಟೆಸ್ಟ್ ಒಳಗ. ಯಪ್ಪ, ಈ ಟೆಸ್ಟ್ ಅಂತೂ ಮೆಮೊರೇಬಲ್ ಟೆಸ್ಟ್ ಅಂತ ಹೇಳ್ಬೇಕು. ಟೀಮ್ ಇಂಡಿಯಾಕಾತು, ಪ್ಲೇಯರ್ಸ್ ಗಳಿಗಾತು ಎಂತ ಮೈಲ್ ಸ್ಟೋನ್ ಕ್ರಿಯೇಟ್ ಅದು. ಮತ್ತ ಮೈಲ್ ಸ್ಟೋನ್ ಮತ್ತ ನಮ್ಮ ಟೀಮ್ ಇಂಡಿಯಾಗ ಏನೇನ ಏನೇನೈತಿ ಈ ಟೆಸ್ಟ್ ಸೀರೀಸ್, ಈ ಟೆಸ್ಟ್ ಮ್ಯಾಚ್ ಒಳಗ ಎಲ್ಲ ವಿಡಿಯೋದಾಗ ಅದು ಲೈವ್ ದಾಗ ಫುಲ್ ಹೇಳ್ಕೊತಗೋನು. ಅದಕ್ಕ ಲೈವ್ ನಾಗ ಪೂರ ಇರಿ. ಸೊ ಫಸ್ಟ್ ಈ test series India versus England second test ಬಾಳ ಅಂದ್ರ ಬಾಳ ಚಾಲೆಂಜಿಂಗ್ ಆಗಿತ್ತು. ಎದಕ್ಕರ ಫಸ್ಟ್ ಟೆಸ್ಟ್ ನಮ್ ಇಂಡಿಯಾ ಟೀಮ್ ಆ ಪರಿ ಹೀನಾಯವಾಗಿ ಸೋತಿತ್ತು. ಎಲ್ಲಾರು ಏನಂದ್ರು, ಇದ್ರ ಕೈ ಈ ಈ ಟೀಮ್ ಕೈಯಾಗ ಆಗಲ್ಲ, ಈ ಟೀಮ್ ಯಂಗ್ ಟೀಮ್, ಸೊ ಇದ್ರ ಕೈಲಿ ಏನಾಗಲ್ಲ, ಮತ್ ಹೊಳ್ಳಿ ತಿರ್ಗಾ ನೀವು ಕ್ರಿಕೆಟ್ ಇವ್ರು ವಿರಾಟ್ ಕೊಹ್ಲಿ ತೊಂಬರ್ರಿ, ರೋಹಿತ್ ಶರ್ಮಾ ತೊಂಬರ್ರಿ, ಅವನ್ ತೊಂಬರ್ರಿ, ಇವ್ನ್ ತೊಂಬರ್ರಿ ಬಾಳ ಮಂದಿ ಅಂದ್ರು. ಸೊ ಬಾಳ ಅಂದ್ರ ಬಾಳ ಮಂದಿ ಅಂದ್ರು, ಬಿಡಲಿಲ್ಲ. ಹಾ ಅದಾಗಿಂದ ನೆಕ್ಸ್ಟ್ ಇನ್ನೊಂದು ಶಾಕಿಂಗ್ ನ್ಯೂಸ್ ಸಿಗ್ತೈತಿ ಎಲ್ಲರಿಗೂ. ಏನಪ್ಪಾ ಅಂದ್ರ ಅದು ಬುಮ್ರಾ ಅವ್ರ ಇಲ್ಲ ಎಲ್ಲ ಶಾಕಿಂಗ್ ನ್ಯೂಸ್ ಸಿಗ್ತೈತಿ. ಅವಾಗ ಏನಂದ್ರು, ಏ ಬುಮ್ರಾ ಅವ್ರ ಇಲ್ಲ, ಮುಗೀತಿ ಈ ಟೆಸ್ಟ್, ಹಂಗಾರ ಈ ಟೆಸ್ಟ್ ನು ದೇವ್ರಿಗೆ ಈ ಗೆಲುವು ಡೌಟ್ ಇಂಡಿಯಾದವ್ರ ಎಲ್ಲಾರು ಅನ್ಕೊಂಡಿದ್ರು. ಆದ್ರೂ ಈ ಟೀಮ್ ಇಂಡಿಯಾ ತಮ್ಮ ಬಿಲೀವ್ ಬಿಡ್ಲಿಲ್ಲ, ಬಿಲೀಫ್ ಬಿಡ್ಲಿಲ್ಲ. ಸೊ ಅವ್ರ ನಾವು ಬುಮ್ರಾ ಅವ್ರ ಇರ್ಲಾರ್ದೆ ಹೆಂಗ ಆಟ ಹೆಂಗ ಆಡಿಸಿ ತೋರಿಸ್ತೀವಿ ಬರೋಬ್ಬರಿ ತೋರ್ಸಿದ್ರು. ಫಸ್ಟ್ ಇನ್ನಿಂಗ್ಸ್ ಒಳಗ ಸಿರಾಜ್ ಅವ್ರ ಫೈವ್ ಫೋರ್ ತಗೊಂಡ್ರ, ಸಿಕ್ಸ್ ಫೋರ್ ತಗೊಂಡ್ರ. ಸೆಕೆಂಡ್ ಇನ್ನಿಂಗ್ಸ್ ಒಳಗ ಆಕಾಶ್ ದೀಪ್ ಸಿಕ್ಸ್ ಫೋರ್ ತಗೊಂಡ್ರು. ಸೊ ಒಂಥರ ಕ್ರೇಜಿ ಅಂತ ಹೇಳ್ಬೇಕು ನಮ್ ಬೌಲರ್ಸ್ ಅಂತ. ಈ ನಮ್ ಬುಮ್ರಾ ಅವ್ರು ತೆಗೆದಿದ್ದ ನಮಗ ಇದು ಏನ್ರ ಆಕತ್ತ, ಇಂಗ್ಲೆಂಡ್ದವ್ರ ಫಾಯ್ದಾ ಆಕತ್ತ ಅಂದ್ರ ಇಂಗ್ಲೆಂಡ್ದವ್ರಿಗೆ ನಷ್ಟ ಆಗ್ತದ. ಏನಂದ್ರ ನಾವೆಲ್ಲ ಅನ್ಕೋತಿದೀವಿ ಬುಮ್ರಾ ಇರ್ಲಿಕ್ಕ ನಮ್ ಇಂಡಿಯಾ ಟೀಮ್ ಬಾಲಿಂಗ್ ಹಂಗ ವೀಕ್ನೆಸ್ ಐತಿ, ಅದೈತಿ, ಏನ್ ಮಣ್ಣು ಇಲ್ಲ. ಅಲ್ಲಿ ಆಕಾಶ್ ದೀಪ್ ಅಂತ ಎಲೆ ಮರಿ ಕಾಯಂತವ್ರಿಗೆ ಅವಕಾಶ ಸಿಕ್ತತ್ತ ಹೇಳ್ಬೇಕು. ಆ ಇನ್ ಮುಂದಿನ ಟೆಸ್ಟ್ ನಾಗ ನಂತರ ಓದತ್ತೆ, ಮುಂದಿನ ಟೆಸ್ಟ್ ನಾಗ ಪಕ್ಕಾ ಪ್ರಸಿದ್ಧ ಕೃಷ್ಣ ಅವ್ರ ಹೊರಗ್ ಕುಂಡ್ರಸ್ತಾರೋ, ಅವ್ರ ಜಾಗ ಸೀದಾ ಬುಮ್ರಾ ಅವ್ರು ಬರ್ತಾರ. ಅವ್ರ ಡೆಡ್ಲಿ ಬೌಲಿಂಗ್ ಲೈನಪ್ ಆಗಿರುತ್ತೆ ನಮ್ಮ ಇಂಡಿಯಾ ಟೀಮಿಂದು. ಇದಕ್ಕಾರ ನಮ್ಮ ಆಕಾಶ್ ದೀಪ್ ಅವರು ನ್ಯೂ ಟೆಸ್ಟ್ ಟೆಸ್ಟ್ ಒಳಗ ಟೆಸ್ಟ್ ಒಳಗ ಪವರ್ ಪ್ಲೇ ಅಂದ್ರ ಏನೈತಿ, ಒಂದ್ ಸ್ಟಾರ್ಟಿಂಗ್ ಐದು ಓವರ್ ಹತ್ತರ ಒಳಗೆ ಇದ್ಲೆ ವಿಕೆಟ್ ತಗೊಳಕ್ ಎಕ್ಸ್ಪರ್ಟ್ ಅಂತ ಹೇಳ್ಬೇಕು. ಈ ಒಟ್ಟ ಬಂದ್ ಕೂಡ ನ್ಯೂ ಬಾಲ್ ಬಕೆಟ್ ವಿಕೆಟ್ ತಗೋತಾರ ನಮ್ಮ ಆಕಾಶ್ ದೀಪ. ಅವ್ರ ಜೊತೆ ಸಪೋರ್ಟ್ ಕೊಡ್ಲಕ್ ನಮ್ಮ ಮೊಹಮ್ಮದ್ ಸಿರಾಜ್ ಮೊಹಮ್ಮದ್ ಸಿರಾಜ್ ಕೊಡ್ಲಕ್ ಸಪೋರ್ಟ್ ಕೊಡ್ಲಕ್ ಬುಮ್ರಾ ಅವ್ರ ಇದ್ರೆ ಹೆಂಗ್ ಇರುತ್ತೆ ಹೇಳ್ರಿ ನೀವು. ಒಟ್ಟ ಮೌತ್ಕ ನಂಗ ನಾಚ್ ಅಂತ ಹೇಳ್ಬೇಕು. ಇಂಗ್ಲೆಂಡ್ದವ್ರಿಗಂತ್ರು ಎಲ್ಲಾ ಬಾಯಿಗೆ ಬರೋ ಸಂದರ್ಭ ಬಾಳ ಇರ್ತೈತಿ. ಎದಕ್ಕರ ಹಂಗಿರೋದ್ next test match next test match ಇದು ಟೆಸ್ಟ್ ಮ್ಯಾಚ್ಗೆ ಬುಮ್ರಾ ಅವ್ರು ಬಂದ್ರ ನೆಕ್ಸ್ಟ್ ಲೆವೆಲ್. ಪ್ರಸಿದ್ಧ ಕೃಷ್ಣ ಅವ್ರ ಬಲ್ಲಿ ಇವ್ರು ತಗೋತಾರ, ಅದತ್ರ ಬರ್ದಿಟ್ಟಿದ್ದು. ಮುಂದ್ ಪ್ರಸಿದ್ಧ ಕೃಷ್ಣ ಅವ್ರ ಯಾಕೆ ಇವ್ರು ಬರ್ದು ನನ್ಗಂತ್ರ ಪಕ್ಕ ಬರತ್ತಾರ ಬುಮ್ರಾ ಅವರು ಮುಂದಿನ ಟೆಸ್ಟ್ ಮ್ಯಾಚ್ ಅಂತೂ. ಸೊ ಇದಕ್ಕಷ್ಟೇ ಇರ್ಲಿಲ್ಲ, ಆದ್ರೂ ಇವ್ರು ಇರ್ಲಿಕ್ಕಂದ್ರ ನಮ್ಗೇನ್ ಫರಕ್ ಬೀಳ, ಟೆಸ್ಟ್ ಮ್ಯಾಚ್ ಗೆದ್ದಿಲ್ಲ. ಅದು ಎಡ್ಜ್ ಬ್ಯಾಸ್ಟನ್ ಒಳಗ ನಮ್ ಟೀಮ್ ಇಂಡಿಯಾ ಒಂದು ಸಲ ಈ ಈ ಎಡ್ಜ್ ಬ್ಯಾಸ್ಟನ್ ಗ್ರೌಂಡ್ ಒಂದು ಸಲ ಗೆದ್ದೇ ಇಲ್ಲತ್ತ. ಸೊ ಆ ಹಿಸ್ಟ್ರಿನ ಬರ್ದಿವಿ, ನಮ್ಗ ಅದ ಒಂಥರ ಖುಷಿ.
ಹೇಳಕ್ ಒಂದು ಎರಡು ಯಾವಾಗ ನೋಡ್ತೀವಿ ನೀವು ಎಡ್ಜ್ ಬ್ಯಾಸ್ಟನ್ ಒಳಗ ಬರೇ draw, lost by seven wickets, lost by eight runs, ಆಟ್ ರನ್ಸ್ ನೋಡ್ ನೋಡ್ ಸಾಕಾಯ್ತು. ಇವತ್ತ ಕಡಿಕು ನಮ್ ಇಂಡಿಯಾ ಟೀಮು ಪ್ರೂವ್ ಮಾಡ್ತು. ಸೊ ನಾವಿಲ್ಲಿ ಕಲೀಲಾಕ್ ಬಂದಿಲ್ಲ, ಕಲಿಸ್ಲಾಕ್ ಬಂದಿವತ್ತೆ ಒದರ್ಲಾತಿದ್ರ ಸ್ಟಾರ್ ಸ್ಪೋರ್ಟ್ಸ್ ಅವ್ರ ಆತು. ಗ್ರೌಂಡ್ ಹಮ ಗ್ರೌಂಡ್ ತುಮಾರ ಜೀತ್ ಹಮಾರ ಅತೆ ಹೆಂಗ್ ಸೋನಿ ಸ್ಪೋರ್ಟ್ಸ್ ಅವ್ರು ಮಾಡತ್ರು. ಸೊ ಆ ಅಭಿಯಾನ ಎಲ್ಲ ಇವ ಇವಾಗಿಂತ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೇಕು. ಫಸ್ಟ್ನೇ ಸ್ಟಾ ಫಸ್ಟ್ನೇ ಟೆಸ್ಟ್ ಮುಗಿದ್ಮೇಲೆ ಭಾಳ ಎಲ್ಲ ಬಾ ಅಸಹ್ಯ ಮಾಡಿದ್ರು. ನಮ್ ದಿನೇಶ್ ಕಾರ್ತಿಕ್ ಅವ್ರು ಅಸಹ್ಯ ಮಾಡಿದ್ರು. ಮತ್ ನಮ್ ದಿನೇಶ್ ಕಾರ್ತಿಕ್ ಅವ್ರು ಬೈದಿದ್ರು. ಮತ್ತೆ ಎಲ್ಲಾ ಒಬ್ರಲ್ಲ ಇಬ್ರಲ್ಲ ಎಲ್ಲಾರು ಬೈದಿದ್ರು. ಆ ಇವ್ರು ನೂರ್ ಆಗಣ ವಿಕೆಟ್ ಒಗದ್ ಬಿಡ್ತಾರು. ಆ ಇವ್ರು ನಮ್ ದಿನೇಶ್ ಕಾರ್ತಿಕ್ ಅವ್ರು ಏನಿದ್ರು ಒಂಥರ ಇದು ಒಂಥರ ಟೀಮು ಆ ಒಳ್ಳೆ ಡಾಗ್ ಐತಿ, ಹಿಂದಿಂದ ಮೂವತ್ತು ಬಾಚ್ ಅಂದಿರ್ತಾರೆ, ಬ್ಯಾಕ್ ಚಲೋ ಇರಲ್ಲೈತಿ ಹಂಗಿದ್ರು. ಸೊ ಎಲ್ಲರಿಗೂ ಬರೋಬ್ಬರಿ ಉತ್ತರ ಕೊಟ್ರು ನಮ್ Team India, ಸ್ಪೆಷಲಿ ನಮ್ ಗಿಲ್ ಅವ್ರು. ಗಿಲ್ ಅವ್ರಿಗೆ ಮಂದಿ ಅಂದಿದ್ದು ಒಂದಲ್ಲ ಎರಡಲ್ಲ, ಫೀಮೇಲ್ ವಯಸ್ಸು ಅಂದ್ರು. ಮತ್ತ ಸೇನಾ ಕಂಟ್ರಿ ಒಳಗ್ ಒಂದು ಸೆಂಚುರಿ ಇಲ್ಲ, ಇವ್ರನ್ನೇನ್ ಕ್ಯಾಪ್ಟನ್ ಮಾಡಿದ್ ಕ್ವಶನ್ ಕೇಳಿದ್ರು. ಮತ್ ಯಂಗ್ ಏಜ್ ಇವ್ರನ್ನ ಕ್ಯಾಪ್ಟನ್ ಮಾಡಿರ್ತ ಕೇಳಿದ್ರು. I P L based ಮೇಲೆ ಟೆಸ್ಟ್ ಟೀಮ್ ಸೆಲೆಕ್ಟ್ ಹೆಂಗ್ ಮಾಡಿರ್ತ ಕೇಳಿದ್ರು. ಸೊ ಲಾಟ್ಸ್ ಆಫ್ ಕ್ವಶನ್ ಎಲ್ಲ ಕೇಳಿದ್ರು. ಕ್ಯಾಪ್ಟನ್ಶಿಪ್ ಕ್ವಶನ್ ಕೇಳಿದ್ರೆ, ಬಾಬಾ ಹತ್ರ ಕ್ವಶನ್ ಕೇಳಿದ್ರು. ಎಲ್ಲಾರಿಗಿ ಬರೇ ತಮ್ಮ ಬ್ಯಾಟಿನ ಮೂಲಕ ಉತ್ತರ ಕೊಡ್ಲತ್ತಾರ ನಮ್ ಶುಭ್ಮನ್ ಗಿಲ್. ಸೊ ಅದು ಹೆಂಗಂದ್ರ ಅಗದಿ ನಮ್ ವಿರಾಟ್ ಕೊಹ್ಲಿ ಅವ್ರ ಹಾದಿ ಒಳಗ ನಡಿಲತ್ತಾರ ಹೇಳ್ಬೇಕು. ಒಳ್ಳೆ ಪುಟ್ಟ ಸ್ಟೆಪ್ ಮೇಲೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕಾ ಹೆಜ್ಜೆ ಗುರ್ತ್ ಮೇಲೆ ಕಾಲ್ ತಗೊಂಡ್ ಹೋದವ್ರ ರನ್ಸು ಸೇಮ್ ಆಗದಾವ್. ನಾ ಇವತ್ ಒಂದ್ ಕಡೆ ನೋಡ್ಲಾತಿದ್ದೆ, ಆ ಅರವತ್ ಇನ್ನಿಂಗ್ಸ್ ಆದ್ಮೇಲೆ ಎಷ್ಟು ಎರಡ್ ಸಾವಿರ ಐದ್ನೂರ ಎಪ್ಪತ್ತೆಂಟು ಇವ್ರು ಅರವತ್ತ ಇನ್ನಿಂಗ್ಸ್ ಮೇಲೆ ನಮ್ ಕೊಹ್ಲಿ ಅವರು ಎರಡ್ ಸಾವಿರ ನಾಲ್ಕನೂರ ಎಪ್ಪತ್ ಹೊಡೆದ್ರ, ಇವ್ರು ಶುಭ್ಮನ್ ಗಿಲ್ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆಂಟು ಏನ್ ಹೊಡೆದಾರ್ತ. ಸೊ ಇದೊಂಥರ ಕ್ರೇಜ್ ಅಂತ ಹೇಳ್ಬೇಕು ಟೆಸ್ಟ್ ನಾಗ. ಅಂದ್ರೆ after sixty after thirty innings thirty match test ಒಳಗ ಅರವತ್ ಇನ್ನಿಂಗ್ಸ್ ಬರ್ತಾರ. ಸೊ ಅದಕ್ಕ ಇಷ್ಟ ಮ್ಯಾಚ್ ಎಷ್ಟ್ ರನ್ ಹೊಡೆದಾರು. ಸೊ ಪುಟ್ ಸ್ಟೆಪ್ ಇದ್ದಂಗ ಅದು. ಮತ್ ಇನ್ನೊಂದ್ ಎಷ್ಟು ಆ ಈಗ ಐದ್ನೂರ್ ರನ್ ಸಮೀಪ ಅಂದ್ರ ಐದ್ನೂರ್ ರನ್ ಸಮೀಪ ಬಂದಾರ ನಮ್ ಗಿಲ್ ಅವರು. ಇನ್ನೊಂದ್ ಮುನ್ನೂರಿಂದ ನಾಲ್ಕನೂರ್ ರನ್ ಬಿಡದರ್ತಕ ಹಿಸ್ಟ್ರಿ ಕ್ರಿಯೇಟ್ ಆಗೈತೆ ನಮ್ ಶುಭ್ಮನ್ ಗಿಲ್ ಅವ್ರ ಹೆಸರಿನಾಗ. ಅದು ಈಗಿಂದಲ್ಲ, ನೂರ ನೂರು ಅಥವಾ ನೂರ ಅಥವಾ ತೊಂಬತ್ತು ವರ್ಷದ ಹಿಸ್ಟ್ರಿ ಮೀರ್ತೈತಿ. ಎದಕ್ಕಂದ್ರ ಯಾವ ಪ್ಲೇಯರು ಡಾನ್ ಬ್ರಾಡ್ಮನ್ ಅನ್ಸುತ್ತೆ ಮೋಸ್ಟ್ಲಿ, ಅವ್ರನ್ನ ಬಿಟ್ರೆ ಯಾರು ಇದುವರೆಗೂ ಒಂದ್ ಟೆಸ್ಟ್ ಮ್ಯಾಚ್ ನಾಗ ಸಾವಿರಕ್ಕಿಂತ ಹೆಚ್ಚು ರನ್ ಹೊಡೆದೇ ಇಲ್ಲ. ಇವ್ರ ಎಲ್ಲಾ ಸ್ಮೋಕ್ ಮಾಡಿಗಿಲ್ಲತ್ತಾರ, ಒಟ್ಟ ಮುಗಿದ ಹೊತ್ತ ಎಲ್ಲ ಹತ್ತೋತ್ ಹಿಡ್ಸ್ಲತ್ತಾರ ಇಂಗ್ಲೆಂಡ್ದವ್ರಿಗೆ. ಬಾಲಿ ಹೆಂಗ ಹಾಕ್ಬೇಕು. ಮತ್ತು ಮಾನ್ಯ ಅಂತೂ ಸ್ಟೋಕ್ಸ್ ಅಂತೂ ಬಿದ್ದ ಹೋದ್ರು. ಸ್ಟೋಕ್ಸ್ ಈಗ ನಮ್ಮ ಇಂಡಿಯಾ ಟೀಮ್ ಹೆಂಗ್ ಬುಮ್ರಾ ಅವರು ಆ ಅದು ರಿಯಲ್ ಜಮ್ ನೋಡು, ಹಂಗ ಇಂಗ್ಲೆಂಡ್ ಟೀಮ್ ಬೆನ್ ಸ್ಟೋಕ್ಸ್ ಅವ್ರಿಗೆ ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ ಐತೆ. ಆದ್ರೂ ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ ವರ್ಕ್ ಆಗ್ಲಿಲ್ಲ, ಅವ್ರ ಬಾಲಿಂಗ್ ವರ್ಕ್ ಆಗ್ಲಿಲ್ಲ. ಇವತ್ತಂತ್ರು ಹತ್ರ ನಮ್ ಬ್ಯಾಟಿಂಗ್ ಅಂತೂ ಹೇಳ್ಬೇಕಾರ ಈ ನಮ್ ಗಿಲ್ ಅವ್ರು ಅಷ್ಟ ಅಲ್ಲ, ನಮ್ ಕೆ ಎಲ್ ರಾಹುಲ್ ಅವ್ರು ಒಂದೇ ಇನ್ನಿಂಗ್ಸ್ ಒಳಗ್ ಲಘುಟ್ ಔಟ್ ಆಗಿರ್ಬೇಕಾರೆ ಅವ್ರು ಕೊಟ್ರ ಈಗ ಕೆ ಎಲ್ ರಾಹುಲ್ ಅವ್ರ ಕೈ ಕೊಟ್ರ ಜೈಸ್ವಾಲ್ ಕೈ ಹಿಡಿತಾರೆ, ಜೈಸ್ವಾಲ್ ಅವ್ರ ಕೈ ಹಿಡಿದ್ರ ಜೈಸ್ವಾಲ್ ಕೈ ಕೊಟ್ರ ಕೆ ಎಲ್ ರಾಹುಲ್ ಅವ್ರು ಹಿಡಿತಾರೆ. ಹಿಂಗೈತಿ, ಅದಕ್ಕೆ ಯಾರಿಗೆ ಫರಕ್ ಬಿದ್ದಿಲ್ಲ. ಸೊ ನಮ್ ಓಪನಿಂಗ್ ಪೇರ್ ಹಂಗೈತಿ, ಅಗ್ರೆಸಿವ್ನೆಸ್ ಅಂದ್ರ ಅಗ್ರೆಸಿವ್ನೆಸ್ ನಮ್ಮ opening pair K L Rahul ಮತ್ತೆ ಯಶಸ್ವಿ ಜೈಸ್ವಾಲ್ ಪ್ಯೂರ್ ಅಗ್ರೆಸಿವ್. ಎದಕ್ಕಾರ ನೀವು K L Rahul fire versus ice ಅಂತ ಹೇಳ್ಬೇಕು. ಎದಕ್ಕ ನಾ ಎಷ್ಟು ವಿಡಿಯೋದಾಗ ಹೇಳಿ ಫೈರ್ ವರ್ಸಸ್ ಐಸ್ ಅಂತ ಹೇಳಿ. ಎದಕ್ಕಾರ ನಮ್ ಕೆ ಎಲ್ ರಾಹುಲ್ ಅವ್ರು ಯಾವಾಗ ಕಾಮ್ ಅಂಡ್ ಸ್ಟಡಿ ಆಗಿ ಬಾಲ್ ಅಂದ್ರ ಹೊಡಿ ಬಾಲ್ ಇದ್ರ ಅಷ್ಟ ಹೊಡಿತಾರ. ಜೈಸ್ವಾಲ್ ಅವ್ರ ಹಂಗಿಲ್ಲ, ಬಂದಿದ್ ಬಾಲ್ ಎಲ್ಲ ನಂದೇ, ಗೆರೆ ಹಾಕತ್ತಾರ ಈ ಜಾಗದಲ್ಲಿ ಇರೋದೆಲ್ಲ ನಂದೇ ಅನ್ನೋದ್ ಹಾಗೆ ಸಿಕ್ ಸಿಕ್ ಬಾಲ್ ಎಲ್ಲ ಬಡ್ಲಕ್ ಗುದ್ಲಕ ನೋಡ್ತಾರ ಇವ್ರು. ನಮ್ ಕೆ ಎಲ್ ರಾಹುಲ್ ಅವರು ತಾಳ್ಮೆ ಅಂತ ಇದ್ದಿದ್ ಬಾಲ್ ಅಟ್ಟ ಬಾಳ ಲೂಸ್ ಬಾಲ್ ಇದ್ರ ಅಟ್ಟ ಹೊಡ್ಯಾಕ್ ಹೋಕಾರು. ಸೊ ಲಾಂಗ್ ಲಾಂಗ್ ಇನ್ನಿಂಗ್ಸ್ ಇವ್ರು ಹೊಡಿ ಬಡಿ ಇನ್ನಿಂಗ್ಸ್ ಎಲ್ಲ ಕೆಮಿಸ್ಟ್ರಿ ವರ್ಕ್ ಆತತ್ ಹೇಳ್ಬೇಕು ಈ ಟೆಸ್ಟ್ ಮ್ಯಾಚ್ ಗೆಲ್ಲಕ. ಫಸ್ಟ್ ಇನ್ನಿಂಗ್ಸ್ ನಮ್ಮ ಕೆ ಎಲ್ ರಾಹುಲ್ ಅವ್ರು ಆ ಎಟ್ಟ ಎರಡ್ ರನ್ ಹೊಡಿತಾರೋ, ಈ ಕಡೆ ಇವ್ರು ಎಂಬತ್ ರನ್ ಹೊಡಿತಾರ. ಸೆಕೆಂಡ್ ಒಳಗ ಉಲ್ಟಾ ಆ ಜೈಸ್ವಾಲ್ ಅವ್ರ ಲಗುಟ ಔಟ್ ಆಕಾರ, ನಮ್ ಕೆ ಎಲ್ ರಾಹುಲ್ ಅವ್ರ ಐವತ್ ಹೊಡಿತಾರ. ಸೊ ಹಿಂಗ ಆ ಅಟ್ಟೇನ್ ಬಾಳ ಫರಕ್ ಬಿದ್ದಿಲ್ಲ ನಮ್ ಟಾಪ್ ಆರ್ಡರ್ ಅಂತ. ಮತ್ ಮೂರನೇ ನಂಬರ್ ಬರ್ತಾರಲ್ಲ ಅವ್ರದ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಐತಿ. ನಮ್ಮ ಸಾಯಿ ಸುದರ್ಶನ ಆತು, ಸಾಯಿ ಸುದರ್ಶನ ಇಲ್ರಿ, ಕರುಣ್ ನಾಯರ್ದ ಬಾಳ ಒಂದ್ ಸ್ವಲ್ಪ ಕನ್ಸರ್ನ್ ಆಗೈತಿ. ಎದಕ್ಕಾರ ಯಾವ ಎರಡು ಇನ್ನಿಂಗ್ಸ್ನಾಗು ಸ್ವಲ್ಪ ಚಲೋನ ಪರ್ಫಾರ್ಮೆನ್ಸ್ ಬರಲಿಲ್ಲ. ಫಸ್ಟ್ ಇನ್ನಿಂಗ್ಸ್ ಒಳಗ ಆಡಿದ್ರು, ಫಸ್ಟ್ ಇನ್ನಿಂಗ್ಸ್ ನಾಗು ಚಲೋ ತಂಗ ಪರ್ಫಾರ್ಮೆನ್ಸ್ ಬರ್ಲಿಲ್ಲ, ಸೆಕೆಂಡ್ ಇನ್ನಿಂಗ್ಸ್ ನಾಗು ಚಲೋ ತಂಗ ಪರ್ಫಾರ್ಮೆನ್ಸ್ ಬರ್ಲಿಲ್ಲ, ಆ ಮೊನ್ನೆ ಟೆಸ್ಟ್ ನಾಗು ಚಲೋ ತಂಗ ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಸೊ ನೋಡ್ಬೇಕು ಮುಂದಿನ ಟೆಸ್ಟ್ ಮ್ಯಾಚ್ ಇವ್ರ ಜಾಗದಾಗ ಆ ಇವ್ರ ಆಡ್ತಾರೋ ಏನೋ ಬ್ಯಾರ್ದವ್ ಕರ್ಕೊಂಡ್ ಬರ್ತಾರೋ ನೋಡ್ಬೇಕು. ಅವ್ರು D R cricket give more one chance ಅಂತಂದಿದ್ರು. So ಅವ್ರಿಗೆ ಎರಡನೇ ಚಾನ್ಸ್ ಸಿಕ್ತು, ಹಾ ಎರಡನೇ ಚಾನ್ಸ್ ಸಿಕ್ತು ಆದ್ರ ಬಳಸ್ಕೊಂಡಿಲ್ಲ. ಸೊ ಮುಂದಿನ ಮ್ಯಾಚಿಗೆ ಕರುಣ್ ಅವ್ರ ಬದ್ಲಿ ಯಾರು ಬರಕತ್ ವಿಡಿಯೋ ಅಂದ್ರೆ ಲೈವ್ ವಿಡಿಯೋದಾಗ ಕಾಮೆಂಟ್ ಮಾಡ್ರಿ. ಸೊ ನೋಡ್ನು ಹಂಗ ಇಂಡಿಯಾ ಟೀಮ್ ಎಡ್ಜ್ ಬೆಸ್ಟ್ ಒಳಗ್ ಗೆದ್ದಿದ್ದು ಹೆಂಗ್ ಅನ್ಸ್ತು ಅದು ಕಾಮೆಂಟ್ ಮಾಡ್ರಿ. ನಮಗೂ ತಲಿ ಸಾಕಾಗಿತ್ತ ನಮ್ ಇಂಡಿಯಾ ಟೀಮ್ ಸೋತ್ರು ಸೋತ್ರು ಅಂತ ಹೇಳಕ. ಟೆಸ್ಟ್ನಾಗ ಟೆಸ್ಟ್ ವಿಡಿಯೋ ಮಾಡ್ದಾಗ ಒಮ್ಮೆ ಹೆಚ್ಚಾಚ್ ಇಂಡಿಯಾದವ್ರು ಸೋತಾರ ಟೆಸ್ಟ್ ಮ್ಯಾಚ್ನಾಗ. ಸೊ ಅದನ್ನ ಹೇಳಿ ನಂಗೂ ಬ್ಯಾಸರ ಆಗೈತ. ಕಡಿಕ ಇಂಡಿಯಾದವ್ರು ಭಾಳ ದಿವಸ ಆದ್ಮೇಲೆ ಟೆಸ್ಟ್ ಮ್ಯಾಚ್ ಗೆದ್ರಿ ಇವತ್ತ. ಸೊ ಫುಲ್ ಹ್ಯಾಪಿ ಅಂತ ಹೇಳ್ಬೇಕು ಇವತ್ತ. ಮಲ್ಕೊಳಕ ನಿದ್ದೆನೂ ಆರಾಮ್ ಬರ್ತೈತಿ. ಮೊನ್ನೆ ಗೆಲ್ಬೇಕಾಯ್ತ ಸ್ವಲ್ಪ ಅಂದ್ರೆ ಸೋಲಿನ ಸೋಲೆ ಗೆಲುವಿನ ಮೆಟ್ಟಲು ಅನ್ನೋರ್ತೆ ಆತ್ ಇವತ್ತ. ಇನ್ ಮೇನ್ ಗೆಲ್ಲಕ್ ನಮ್ಮ ಬ್ಯಾಟಿಂಗು ಬಾಲಿಂಗ್ ಎರಡು ಡಿಪಾರ್ಟ್ಮೆಂಟ್ ಕಾರಣ. ಕ್ಯಾಚಿಂಗ್ ಅಂತೂ ಟಾಪ್ ನಾಚ್ ಈ ಸಲ ನಮ್ ಸಿರಾಜ್ ಭಾಯ್ ಅವ್ರು ನೋಡ್ಬೇಕು, ಬಾಲಿಂಗ್ ಆಟಿಟ್ಯೂಡ್ ಕಾಮಿಡಿ ಮತ್ ಬ್ಯಾಟಿಂಗ್ ಬಾಲಿಂಗ್ ಎಲ್ಲಾ ಹೇಳ್ಬೇಕು, ಎಲ್ಲದಕ್ಕೂ ಹಂಡ್ರೆಡ್ ಮಾರ್ಕ್ಸ್ ಹೇಳ್ಬೇಕು. ಏನ್ ಕ್ಯಾಚ್ ಟಂಗನ್ ಕ್ಯಾಚ್ ಅಂತೂ one of the best catch. ಈಗ ನಮ್ಮ I P L ಕೊಡ್ತಾರಲ್ಲ ಕ್ಯಾಚ್ ಆಫ್ the match ಅತ್ತೆ, so catch of the match ಅಂತ ಹೇಳ್ಬೇಕು ನಮ್ಗೆ. ಸಿರಾಜ್ ಅವ್ರ ಕ್ಯಾಚ್ ಹಿಡಿದು ಹುಡ್ಕೋತ್ ಬಂದು ಡೈ ಹೊಡೆದ್ ಹಿಂಗ್ ಹಿಡಿತಾರ. ಅದಕ್ಕ ಅವ್ರ ಹಂಗಲ್ಲ ಡಿ ಎಸ್ ಪಿ ಸಿರಾಜ್ ಸಾಹೇಬ್ರ ಅದಕ್ಕದಾರ. ಅದಕ್ಕರ ಫಿಟ್ ಅಂಡ್ ಡೇಂಜರಸ್ ಅದಾರ ನಮ್ಮ ಡಿ ಎಸ್ ಪಿ ಸಿರಾಜ್ ಸಾಹೇಬ್ರು. ಬಾಪಿ ದಪ್ಪಿ ಕೆಣಕಿದ್ರೆ ಶೂಟೆ ಫಸ್ಟ್ ಇನ್ನಿಂಗ್ಸ್ ಒಳಗ ಐದ್ ವಿಕೆಟ್ ತಗೊಂಡ್ರೆ, ಸೆಕೆಂಡ್ ಇನ್ನಿಂಗ್ಸ್ ಒಳಗ ಒಂದ್ ವಿಕೆಟ್. ಫಸ್ಟ್ ಇನ್ನಿಂಗ್ಸ್ ಒಳಗ ನಮ್ ಸಿರಾಜ್ ಅವ್ರು ಐದ್ ವಿಕೆಟ್ ತಗೊಂಡ್ರೆ, ಸೆಕೆಂಡ್ ಆರ್ ವಿಕೆಟ್ ತಗೊಂಡ್ರೆ, ಸೆಕೆಂಡ್ ಇನ್ನಿಂಗ್ಸ್ ಒಳಗ ಆಕಾಶ್ ದೀಪ್ ಅವ್ರು ಆರ್ ವಿಕೆಟ್ ತಗೊಂಡ್ರು. ಇದೊಂಥರ ಕ್ರೇಜಿ ಸ್ಟಾಟ್ಸ್ ಅಂತಾನೆ ಹೇಳ್ಬೇಕು. ಅವ್ರ ಅಂದಿದ್ರು, ಆ ಒಂದ್ ವೇಳೆ ಆಕಾಶ್ ದೀಪ್ ನಾನು ಫೈಫರ್ ಏನಾರ ತಗೊಂಡಿವ್ರ, ನಾನ್ ಬದ್ಲಿ ನಾ ಆಕಾಶ್ ದೀಪ್ ಬಾಲ್ ಕೊಡ್ತೇನೆ ಅಂತ ಹೇಳು. ಆದ್ರೆ ಆಕಾಶ್ ದೀಪ್ ಅವ್ರ ಅಂದ್ರು, ನೀವು ಇಟ್ಕೋರಿ ನಿಮ್ ಬಾಲ, ನಾವು ಹೊಸ ಬಾಲ್ ತಗೋತೀನಿ ಅಂತೇಳಿ ಸೆಕೆಂಡ್ ಇನ್ನಿಂಗ್ಸ್ ಇವ್ರ ಫೈವ್ ಫೋರ್ ತಗೊಂಡ್ ಇವ್ರೊಂದ್ ಬಾಲ್ ತಗೊಂಡ್ ಹೋಕಾರ. ಅಂದ್ರೆ ಏನಂತ ಟೆಸ್ಟ್ ನಾಗ ಫೈವ್ ಫೋರ್ ತಗೊಂಡ್ರ ಆ ಬಾಲ್ ಅವ್ರಿಗೆ ಕೊಡ್ತಾರ, ಅವ್ರ ನೆನಪಿಗಾಗಿ, ಅವ್ರ ವಿಕೆಟ್ ತೆಗೆದ ನೆನಪಿಗಾಗಿ ಅಂತ ಅವ್ರಿಗೆ ಬಾಲ್ ಕೊಡ್ತಾರ. ಸೊ ಹಂಗ ನೀವು ಕಾಮೆಂಟ್ ಮಾಡ್ರಿ, ಯಾರ್ಯಾರ್ದ ಅದು ಎಂತಾರ ಇಂಡಿಯಾಗ ಇದ್ದಿದ್ ಹೆಂಗ್ ಅನ್ಸ್ತತೆ ವಿಡಿಯೋ ಕಾಮೆಂಟ್ ಮಾಡ್ರಿ. ಸೊ ನಿಮ್ಮ ನಿಮಗೆ ಹೆಂಗ ಅನಸ್ತ ಅಂತ ಹೇಳಿ. ಯಾರು ಓಕೆ ನಡೀತ ಒಂದ್ ಸಲ. ಆ ಇನ್ನ ಏನೇನ್ ಹೇಳೋದಿತ್ತು ಹೇಳೋದು ಅನ್ನಕ ಏನೈತಿ, ಇಂದ ಒಂದೇ ಏನಂದ್ರೆ ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರ ಬಾಲಿಂಗ್ ಅಷ್ಟೇ, ಅದ ಸ್ವಲ್ಪ ಕನ್ಸರ್ನ್ ಆತು. ಫಸ್ಟ್ ಇನ್ನಿಂಗ್ಸ್ ಒಳಗ ಸೆಕೆಂಡ್ ಸೆಕೆಂಡ್ ಇನ್ನಿಂಗ್ಸ್ ಒಳಗ ಸ್ವಲ್ಪ ಇದು ಬೆಟರ್ ಕಮ್ ಬ್ಯಾಕ್ ಮಾಡಿರ್ಕರೆ. ಈ ಪರಿ ಸ್ವಲ್ಪ ಅವ್ರ ಇಂಗ್ಲೆಂಡ್ ಪಿಚ್ ಸ್ವಲ್ಪ ಹೊಂದ್ಕೊಳ್ಳೋದು ಒಂದ್ ಸ್ವಲ್ಪ ಡೌಟ್ ಆಕತಿ. ಇದಕ್ಕರ ಇವರು ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ ಇಂತ ಹೆವಿ ಬೌನ್ಸ್ ಹೆವಿ ಬೌನ್ಸ್ ಇರೋ ಪಿಚ್ನಾಗ ಪರ್ಫೆಕ್ಟ್ ಹೊಂದ್ಕೋತಾರ. ಆದ್ರೆ ಇಂಗ್ಲೆಂಡ್ದಾಗ ಏನೈತಿ, ಸ್ವಿಂಗ್ ಹೆಚ್ಚಬೇಕು, ಸ್ವಿಂಗ್ ಅದು ಸ್ವಿಂಗ್ ಸೀಮ್ ಇರೋ ಬೌಲರ್ ಹೆಚ್ಚಬೇಕು ಇಂಗ್ಲೆಂಡ್ದಾಗ. ಸೊ ನೋಡ್ಬೇಕು ಮುಂದಿನ ಮ್ಯಾಚ್ಗೆ ನಮ್ ಬೂಮ್ರಾ ಅವ್ರು ಬರ್ತಾರೋ, ಬೂಮ್ರಾ ಅವ್ರು ರಿಪ್ಲೇಸ್ ಮಾಡಿದ್ರೆ ಸಾಕು. ಈಗೆಲ್ಲ ಈಗೆಲ್ಲ ಹೆಂಗಿದ್ರು ಗೆದ್ದೀವಿ, ಸೊ ಅದನ್ನೂ ಒಂದ್ ಗೆಲ್ತೀವಿ ಅದು ಥರ್ಡ್ದು. ಸೊ ಇಷ್ಟ ಆಯ್ತಾ ಈ ಲೈವ್ ವಿಡಿಯೋ ಇಲ್ಲಿ ಎಂಡ್ ಮಾಡೋಣ. ಈ ಲೈವ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಹಂಗೆ ಇನ್ನೊಂದು ಹೇಳ್ಬೇಕಾರ, ಆ ಮೋಸ್ಟ್ಲಿ ಮ್ಯಾಂತ್ರ ನಾನು ಲೈವ್ ಬರ್ಬೇಕಂತ ಅನ್ಕೊಂಡೀನಿ ಒಂಬತ್ತುವರೆಗೆ. ಸೊ ನೋಡೋಣ, ಆ ದಯವಿಟ್ಟು ದಿನ ಒಂಬತ್ತುವರೆ ಅಥವಾ ಒಂಬತ್ತರಿಂದ ಒಂಬತ್ತಕ್ಕೆ ಅಥವಾ ಒಂಬತ್ತುವರೆಗೆ ಲೈವ್ ಬರ್ಬೇಕಂತದೇನೆ. ಸೊ ನಿಮ್ಗೆ ಬರ್ಬೇಕಂತ ಅಂದ್ರೆ ಓಕೆ ಅಂದ್ರೆ ಓಕೆ ಅಂತ ಕಾಮೆಂಟ್ ಮಾಡ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕಾಮೆಂಟ್ ಮಾಡ್ರಿ. ನನ್ ಪ್ರಕಾರ ಬರ್ಬೇಕಂತ ನಾ ಅನ್ಕೋತೀನಿ, ಬರ್ತೀನಿ ಕೂಡ. ಸೊ ಇಷ್ಟ ಆಯ್ತಲ್ಲ ಈ ಲೈವ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಇಲ್ಲಿ ತನಕ ನೋಡಿದವ್ರಿಗೆ thanks. ಹಂಗ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮಾತಾಡೋಣ ಎಲ್ರಿಗೂ ನಮಸ್ಕಾರ.